ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ಶ್ರಾವಣ ಮಾಸದ ಒಂದು ಶುಭಾಶಯಗಳನ್ನು ನಿಮಗೆ ಹೇಳ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗ Tanu Vlogs channel ಒಳಗೆ ಸ್ವಲ್ಪ ಕೆಲವು ತಿಂಗಳುಗಳಿಂದ ವಿಡಿಯೋಗಳು ಯಾವುದೇ ಅಪ್ಲೋಡ್ ಆಗಿಲ್ಲ, ಯಾವ ವಿಡಿಯೋನೂ ಅಪ್ಲೋಡ್ ಆಗಿಲ್ಲ. ಬರೀ ಶಾರ್ಟ್ಸ್ ಅಷ್ಟೇ ಅಪ್ಲೋಡ್ ಆಗಾಕತ್ತಾವು. ಅದಕ್ಕೆ ಏನಪ್ಪ ರೀಸನ್ ಅಂತಂದ್ರೆ, ಪ್ರೆಗ್ನೆನ್ಸಿ ರೀಸನ್ನಿಂದ ನಾನು ಹೊರಗಡೆ ಎಲ್ಲ ಅಡ್ಡಾಡ್ಕೊಂಡು ಹೋಗಿ ದೇವಸ್ಥಾನಗಳ ಬಗೆಗೆ ವಿಡಿಯೋಗಳನ್ನು ಮಾಡ್ಕೊಂಡು ಬರೋಕ್ಕಾಗ್ತಿಲ್ಲ, ಎಲ್ಲೂ ಹೊರಗಡೆ ಹೋಗೋಕ್ಕಾಗಕತ್ತಿಲ್ಲ. ಹಾಗಾಗಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡೋಕೆ ಆಗಿರಲಿಲ್ಲ. ಆದ್ರೆ ನಂದು ಚಾನಲ್ ಶುರುವಾಗಿ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮ್ಯಾಲೆ ಆತು. ಮಾನಿಟೈಸೇಷನಿಗೆ ನಿಯರ್ ಇತ್ತು. ಆ ಟೈಮ್ ಒಳಗೆ ಈ ರೀಸನ್ನಿಂದ ನಾನು ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಆದ್ರೆ ಅಲ್ಲಿವರೆಗೂ ರೀಚ್ ಆಗಿ ಬಿಡುವುದು ಬೇಡ ಅಂಥೇಳಂದು, ಆಮೇಲೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಏನು ಸಜೆಷನ್ ಕೊಡಾಕತ್ರು, ಹೊರಗಡೆ ಹೋಗಿ ದೇವಸ್ಥಾನದ ವಿಡಿಯೋಗಳನ್ನು ಮಾಡ್ಕೊಂಡು ಬರದೇ ಹೋದರೂ ಪರವಾಗಿಲ್ಲ, ನಿನ್ನ ಲೈಫ್ ಸ್ಟೈಲ್ ಡೈಲಿ ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ ಹೇಳಿ ಭಾಳ ಜನ ಸಜೆಷನ್ಸ್ ಕೊಡಾಕತ್ರು. ಸೊ ಅದೇ ರೀಸನ್ನಿಂದ ನಾ ಇನ್ಮ್ಯಾಲಿದ್ದ ಡೈಲಿ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೇನಿ. ಸೊ ಇದನ್ನು ನೀವೆಲ್ಲ ಪ್ರೋತ್ಸಾಹಿಸ್ಬೇಕು. ಹೆಂಗಿರುತ್ತಪ್ಪ ನನ್ನ ದಿನಚರಿ, ಆಮೇಲೆ ನನ್ನ ಪ್ರೆಗ್ನೆನ್ಸಿ ಪೀರಿಯಡ್ ಎಲ್ಲ ಹೆಂಗೆ ಕಳೆಯುತ್ತೆ ಎಲ್ಲನ. ಈಗ ಅಪ್ ಟು 1 ಇಯರ್ವರೆಗೂ ನನ್ಗೆ ಹೊರಗಡೆ ಹೋಗಿ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದು ಅಪ್ಲೋಡ್ ಮಾಡೋದು ಅದೆಲ್ಲ ಆಗಲ್ಲ, ಪಾಪುದು ಕೇರಿ ಕಾಳಜಿ ಮಾಡ್ಬೇಕಿರ್ತೈತಿ. ಹಾಗಾಗಿ ಈಗ ಯಾಪೊಳಗಂದ್ರೆ ಸಾಧ್ಯ ಆಗೋದು ಡೈಲಿ ವ್ಲಾಗ್ಸ್. ಹಂಗಂದ್ರೆ ಇನ್ಯಾಕೆ ತಡ ಮಾಡೋದು, ಶ್ರಾವಣ ಐತಿ, ಶ್ರಾವಣ ಮಾಸದೊಳಗೆ ಮೊದಲನೇ ಮಂಗಳವಾರ ಮಂಗಳಗೌರಿ ಪೂಜೆ ಐತಿ. ಬರ್ರಿ ನಾನು ಮಂಗಳಗೌರಿ ಪೂಜೆ ಹೆಂಗೆ ನೆರವೇರುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೋತೇನಂತ. ಬರ್ರಿ ವಿಡಿಯೋನ ಶುರು ಮಾಡೋಣಂತೆ. ನಾನು ಬೆಳಗ್ಗೆ ಸ್ವಲ್ಪ ಏಳೋದೇ ಲೇಟ್. ಇವತ್ತು ಒಂಚೂರು ಪೂಜೆ ಐತಿ ಅಂತ ಎದ್ದಿದ್ದೆ. ನಾನು ಎದ್ದು ಬರುವಷ್ಟರೊಳಗೆ ಎಲ್ಲ ಅಡ್ಗೆಗೆ ರೆಡಿ ಮಾಡ್ಕೊಕತ್ತಿದ್ರು. ಆಮೇಲೆ ಕಡಬಿಗೆ ಬ್ಯಾಳಿ ಕುದಿಯಾಕತ್ತಿತ್ತು. ಸೊ ನನ್ನ ಡೇ ಸ್ಟಾರ್ಟ್ ಆಗೋದು ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರಿಂದ. ಬೆಳಗ್ಗಿನ ಈ ವಾತಾವರಣಕ್ಕೆ ಈ ಬಿಸಿನೀರು ಕರೆಕ್ಟಾಗಿ ಸ್ಯಾಟಿಸ್ಫೈ ಆಗುತ್ತೆ. ಹಿಂಗೈತೆ ನೋಡ್ರಿ ವಾತಾವರಣ. ಪೂಜೆಗೆಲ್ಲ ಟೈಮ್ ಆಗಿತ್ತು, ಅದಕ್ಕೆ ನಾನು ಲಘುನ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಎಲ್ಲ ಅಡ್ಗೆ ರೆಡಿ ಆಗಿತ್ತು, ಕಡುಬೊಂದ ಕರಿಯೋದಿತ್ತು. ಹಾಗಾಗಿ ಒಂದು ನಾಲ್ಕು ಕಡಬು ಕರ್ಕೊಂಡೆ ಎಡೆ ಪೂರ್ತಕ್ಕೆ ಅಂತ ಹೇಳಿ. ಉಳ್ದಿದ್ದೆಲ್ಲ ಆವಾಗಲೇ ತಿನ್ನುವಾಗ ಬಿಸಿದು ಮಾಡ್ಕೊಂಡ್ರಾತಂತ ಹೇಳಿ, ಯಾಕಂದ್ರೆ ತಂಪಿನ ವಾತಾವರಣ ಅಲ್ಲ, ಆರಿದ್ದು ಹೋಗಂಗಿಲ್ಲ. ಹಾಗಾಗಿ ಪೂಜೆಗೆ ಲಕ್ಷ್ಮಿನೆಲ್ಲ ಕುಂಡ್ರಿಸಿ ಸಿದ್ಧ ಮಾಡಿದ್ರು. ಅವ್ರು ಬಿಟ್ಟಂತಹ ಒಂದು ಕೆಲಸನ ನಾನು ಮಾಡಾತಿದ್ದೆ. ಸೊ ನಂದು ಈ ಸಲ ನನ್ನ ಕೈ ಪೂಜೆ ಒಳಗೆ ಏನು ದೊಡ್ಡದಲ್ಲ, ಚಿಕ್ಕದ. ಸೊ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿಕೊಂಡು ಲಕ್ಷ್ಮಿಗೆ 5 ಉಡಿಯನ್ನು ತುಂಬಬೇಕಾಗುತ್ತೆ ಮಂಗಳಗೌರಿಗೆ. ಹಾಗಾಗಿ ನಾನು 5 ಉಡಿನ ಪ್ರಿಪೇರ್ ಮಾಡಾತೀನಿ ಇಲ್ಲಿ.
ಉಡಿಯೊಳಗೆ ಏನೊಂದು ಐಟಮು ಮಿಸ್ ಆಗೋಂಗಿಲ್ಲ. ನೀಟಾಗೆಲ್ಲ ಅಡಿಕೆ, ಉತ್ತತ್ತಿ, ಅರ್ಶಿಣ ಬೇರು, ಕೊಬ್ಬರಿ, ನೆನೆಸಿದ ಕಡಲೆಕಾಳು, ಅಕ್ಕಿ, ಆಮೇಲೆ 1 ರೂಪಾಯಿ ಕಾಯಿನ, ಹೂವು ಎಲ್ಲ ಕಂಪ್ಲೀಟಾಗಿ, ಆಮೇಲೆ ಬಳೆ ಎಲ್ಲನೂ ಇಡಬೇಕಲ್ಲ. ಸೊ ರೆಡಿ ಆಯ್ತು. ಅಡ್ಗೆ ಎಲ್ಲ ರೆಡಿ ಆಗಿತ್ತು. ಹಾಗಾಗಿ ಇದು ನಮ್ಮ ಮಂಗಳಗೌರಿ ಎಡಿ, ಕಡುಬು, ಆಮೇಲೆ ಪಲ್ಯ, ಪೂರಿ, ಅನ್ನ, ಆಮೇಲೆ ಸ್ವಲ್ಪ ಸಂಡ್ಗೆ, ಆಮೇಲೆ ಮೆಣಸಿನ್ಕಾಯಿ, ಕರಿದ ಮೆಣಸಿನ್ಕಾಯಿ. ಇವಾಗಿದು ಮಂಗಳಗೌರಿಗೆ ಎಡಿ ಪ್ರಸಾದ ರೆಡಿ ಆಯ್ತು. ನಾನೀಗ ಪ್ರೆಗ್ನೆಂಟ್ ಇರೋ ರೀಸನ್ನಿಂದ ನಾನು ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ನನ್ನ ಪರವಾಗಿ ನಮ್ಮ ಮನೆಯವ್ರ ಕಡೆಯಿಂದ ಪೂಜೆ ಮಾಡಿಸ್ಬೇಕಂತ ಹೇಳಿದರು. ನಾನೆಲ್ಲನೂ ಹೇಳ್ಕೊಡಾಕತ್ತಿದ್ದೆ, ಏನೇನೋ ಇಡಬೇಕು, ಏನೇನು ಹೆಂಗೆ ಅಂತೇಳಿ. ಅದ್ರ ಪ್ರಕಾರ ನಮ್ಮ ಮನೆಯವ್ರು ಮಾಡಾಕತ್ತಿದ್ರು. ಲಕ್ಷ್ಮಿಗೆ ಪೂಜೆ ಎಲ್ಲ ಮಾಡಬೇಕಿತ್ತು, ಆಮೇಲೆ ಉಡಿ ತುಂಬಬೇಕಿತ್ತು. ಆಕೆಗೆ 5 ಉಡಿಯನ್ನು ತುಂಬಬೇಕು. ಸೊ ಅವ್ರಿಗೆ ಹೇಳ್ಕೊಡಾಕತ್ತೇನಿ. ಅವ್ರು ಒಂದೊಂದಾಗಿ ಒಂದೊಂದಾಗಿ ನಾನು ಹೇಳ್ದಂಗೆ ನೀಟಾಗಿ ಫಾಲೋ ಅಪ್ ಮಾಡ್ಕೊಂಡು ಈಗ ಇಲ್ಲಿ ಲಕ್ಷ್ಮಿಗೆ ಉಡಿಯನ್ನು ತುಂಬಿದ್ರು. ಉಡಿ ತುಂಬಿ ಕೈ ಮುಗಿದು ಇಷ್ಟನ ಪೂಜೆ ಅಂತೇಳಿ ಅವರೆಲ್ಲ ಖುಷಿ ಪಟ್ಟಿದ್ರು. ಆದ್ರೆ ಇಲ್ರಿ, ಇನ್ನು ನೆಕ್ಸ್ಟ್ ಎಲ್ಲ ಪ್ರೊಸೆಸ್ ಭಾಳ ಅದಾವು ಅಂಥೇಳಿ ಒಂದೊಂದಾಗಿ ಮಾಡ್ಸಕತ್ತೆ. ಸೊ ಎಲ್ಲನೂ ನೀಟಾಗಿ ನಾ ಹೇಳ್ದಂಗೆ ಜೋಡಿಸ್ಕೊಟ್ರು ನಂಗೆ ಒನ್ ಬೈ ಒನ್.
ಸೇಮ್ ಬಳಿನು.
ಅವ್ರಿಗೆ ನಾ ಹೇಳಿದ್ದೆಲ್ಲ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗತ್ತಿತ್ತು, ಬರಾಕತ್ತಿದ್ದಿಲ್ಲ. ಆದರೂ ಪಾಪ ಭಾಳ ಸಮಾಧಾನದಿಂದ ಲಕ್ಷ್ಮೀ ಪೂಜೆನ ಮಾಡಾಕತ್ತಾರ. ಈ ಪೂಜೆ ಪುನಸ್ಕಾರ ಎಲ್ಲ ಜಾಸ್ತಿ ಹೆಣ್ಮಕ್ಳಿಗೆ ಸಂಬಂಧಿಸಿರ್ತಾವು, ಗಂಡು ಮಕ್ಳು ಮಾಡೋದು ಅಪರೂಪನ.
ಯಾರು?
ಹಾಗಾಗಿ ಅವ್ರಿಗೆ ಏನು ಈ ಪೂಜೆ ಐತಿ ಎಲ್ಲ ಹೊಸದಾಗಿತ್ತು.
ಯಾರು?
ಒಂದೊಂದು ಒಂದೊಂದು ರೆಡಿ ಮಾಡಿಕೊಟ್ಟೆ. ನಾನು ಹೇಳಿದ ಜಾಗದೊಳಗೆಲ್ಲ ಪ್ಲೇಸ್ಮೆಂಟ್ ಮಾಡಿದ್ರು. ಈಗ ನಮ್ಮ ಲಕ್ಷ್ಮೀ ಪೂಜೆಗೆ ಸಿದ್ಧಳಾದ್ಲ. ಎಲ್ಲ ಪೂಜೆ ಒಳಗೂ ಪ್ರಥಮ ಪೂಜೆ ವಿಘ್ನೇಶ್ವರಗಿರುತ್ತೆ. ಹಾಗಾಗಿ ಗಣಪನ ಪ್ರತಿಷ್ಠಾಪನೆ ಮಾಡೀವಿ. 5 ಉಡಿ, ಆಮೇಲೆ ಪಳಾರ, ಪ್ರಸಾದ, ಇದು ಎಡಿ ಆಮೇಲೆ ಪುಟಾಣಿ ಸಕ್ರೆ ಲಕ್ಷ್ಮಿಗೆ ಭಾಳ ಇಷ್ಟ. ಡ್ರೈ ಫ್ರೂಟ್ಸು, ಹಾಲು, ನೆಕ್ಸ್ಟ್ ಇವು 5 ಥರದ ಹಣ್ಣುಗಳು. ಪೂಜಾ ಸಿದ್ಧತೆ ಎಲ್ಲ ಮುಗೀತು. ಇನ್ನು ಪೂಜೆನ ಶುರು ಮಾಡಬೇಕಷ್ಟೆ. ಪ್ರೆಗ್ನೆನ್ಸಿ ಟೈಮ್ ಒಳಗೆ ಕೆಲವೊಬ್ರು ಹೇಳ್ತಾರೆ ಪೂಜಾನ ಮಾಡಕ್ಕೆ ಬರಂಗಿಲ್ಲ ಅಂಥೇಳಿ, ಇನ್ನು ಕೆಲವೊಬ್ರು ಹೇಳ್ತಾರೆ ಇಲ್ಲ ಮುಗ್ಗರ್ಸ್ಬಾರ್ದು, ಕಂಟಿನ್ಯೂ ಮಾಡ್ಬೇಕಂಥೇಳಿ. ನಾವು ಅದಕ್ಕೆ ಸ್ವಾಮಿಯವ್ರನ್ನ ಕೇಳಿದ್ವಿ. ಅವರು ಇಲ್ಲ ಮಾಡ್ಬೋದು, ಪೂಜೆ ವಿಧಿವಿಧಾನಗಳೇನದಾವೋ ಅವನ್ನ ಅವರ ಪತಿದೇವರಿಂದ ಮಾಡಿಸ್ರಿ, ಉಳ್ದಿದ್ದ ಬುಕ್ ಓದೋದತಿ ಎಲ್ಲ ಅವ್ರು ಮಾಡಿದ್ರೆ ನಡಿತೈತಿ ಅಂತಂದ್ರು. ಹಾಗಾಗಿ ಎಲ್ಲನೂ ನಂಗೆ ನಮ್ಮ ಮನೆಯವ್ರು ರೆಡಿ ಮಾಡಿಕೊಟ್ರು.
ನೆಕ್ಸ್ಟ್ ನಾನು ಬುಕ್ ಓದಕ್ಕೆ ಶುರು ಮಾಡಿದೆ. ಪೂಜೆ ಯಾವುದೇ ಇರಲಿ, ವ್ರತ ಯಾವುದೇ ಮಾಡಿರಲಿ, ಎಲ್ಲದಕ್ಕೂ ಒಂದೊಂದು ತನ್ನದೇ ಆದಂತಹ ಕತೆ ಇರ್ತೈತಿ. ಆ ಕಥೆನ ಕೇಳೋದ್ರಿಂದ ಪುಣ್ಯ ಲಭಿಸ್ತೈತಿ ಅಂತ ಹೇಳಲಾಗುತ್ತೆ. ನನ್ನ ವ್ರತದೊಳಗೆ ನಿಮಗೂ ಚೂರು ಪುಣ್ಯ ಲಭಿಸ್ಲಿ ಅಂತ ಹೇಳಿ ಕತೆ ಹೇಳಾಕತ್ತೀನಿ, ಕೇಳ್ರಿ.
ಮಾನವನ ಜೀವನದಲ್ಲಿ ಮಾಡಿದ ಕರ್ಮದಿಂದ ಪ್ರಾಪ್ತವಾದ ದುಃಖವನ್ನು ದೂರ ಮಾಡುವ ಯಾವುದಾದರೊಂದು ಸುಲಭ ಉಪಾಯವಿರುವುದೇ? ವ್ರತವಿರುವುದೇ? ಪಥವಿರುವುದೇ? ಸಾಧನವಿರುವುದೇ? ಯಾವ ಗಣ್ಯ ಪುಣ್ಯ ಕರ್ಮಾಚರಣೆಯಿಂದ ಕಳೆದುಹೋದ ರಾಜ ಸಂಪತ್ತು ತಿರುಗಿ ನಮಗೆ ದೊರೆಯುವುದೇ? ದ್ರೌಪದಿಯ ಭಕ್ತಿಗೆ ಶ್ರೀಹರಿಯ ಮನಸ್ಸು ಕರಗಿ ದ್ರೌಪದಿ ಸಂಸಾರ ಸುಖವನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವ ಒಂದು ಮಹಾವ್ರತವಿದೆ. ಆ ವ್ರತವನ್ನು ಯಾವ ಸ್ತ್ರೀಯರು ಆಚರಿಸುವರೋ ಅವರು ಸಂಸಾರದಲ್ಲಿ ಎಲ್ಲ ಭೋಗ ಭಾಗ್ಯವನ್ನು ಪಡೆಯುವರು. ಸಂತಾನವಿಲ್ಲದವರು ಮಕ್ಕಳನ್ನು ಹಡೆಯುವರು. ಬಡವರು ಬಡತನವನ್ನು ದೂರ ಮಾಡಿಕೊಳ್ಳುವರು. ಧನಧಾನ್ಯ ಸಮೃದ್ಧಿಯಿಂದ ನಿತ್ಯ ಸುಖಿಗಳಾಗುವರು. ಆ ವ್ರತವು ಯಾವುದೆಂದರೆ ಶ್ರೀ ಮಂಗಳಗೌರಿ ವ್ರತ. ಹೀಗೆ ಹೇಳಿದ್ದನ್ನು ಕೇಳಿ ಸಂತುಷ್ಟಳಾದ ದ್ರೌಪದಿಯು.
ಬುಕ್ ಎಲ್ಲ ಓದಿ ಆಯ್ತು. ಈಗ ದೇವಿಗೆ ಕೊನೆಯದಾಗಿ ಪೂಜೆನ ಸಮರ್ಪಿಸಿ ಹೂ ಏರಿಸಿ ನೆಕ್ಸ್ಟ್ ಆಕೆಗೆ ನೈವೇದ್ಯ ಮಾಡಿದ್ವಲ್ಲ ಎಡೆ, ಎಡೆ ಹಿಡಿದ್ರೆ ಮುಗೀತು ಪೂಜೆ ಕಂಪ್ಲೀಟಾಗಿ. ಎಡೆ ತೋರಿಸಿ ನೀರು ಚಿಮುಕಿಸ್ರಿ ಅಂತಂದ್ರೆ ನಮ್ಮ ಮನೆಯವ್ರು ನೀರು ತಗೊಂಡು ಎಡೆ ಬಿಟ್ಟು ಬೇರೆ ಎಲ್ಲ ಕಡೆನೂ ದೇವ್ರಿಗೆ ಮ್ಯಾಲೆ ಗೋಡೆಗೆ ಐತಿ ಎಲ್ಲ ಕಡೆ ನೀರು ಚಿಮುಕಿಸಿ ಅಂತೂ ಇಂತೂ ಪೂಜೆನ ಮುಗಿಸಿದ್ರು. ಕೊನೆಯದಾಗಿ ಮಂಗಳಾರತಿ, ಮಂಗಳಾರತಿಗೆ ಆರತಿನ ರೆಡಿ ಮಾಡ್ಕೋಕತ್ತೀನಿ. ಅದಕ್ಕೆ ಇಲ್ಲಿ ತುಪ್ಪದ ದೀಪನ ರೆಡಿ ಮಾಡ್ಕೋಕತ್ತೀನಿ. ತುಪ್ಪದ ದೀಪ ಲಕ್ಷ್ಮಿಗೆ ಆಮೇಲೆ ಗೌರಿಗೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಕೇವಲ ಇವೆರಡು ದೇವ್ರಿಗಷ್ಟೇ ಅಲ್ಲ, ಎಲ್ಲ ದೇವ್ರಿಗೂ ತುಪ್ಪದ ದೀಪ ಬೆಳಗೋದು ಭಾಳ ಶ್ರೇಷ್ಠವಾದದ್ದು ಅಂತಲೇ ಹೇಳಲಾಗುತ್ತೆ. ಪೂಜೆ ಎಲ್ಲ ಮುಗಿಸಿ ಬರುವಷ್ಟ್ರೊಳಗೆ ಮಳೆ ಎಲ್ಲ ಜೋರು ಕಟ್ಯಾಕತ್ತಿತ್ತು ಹೊರಗೆ. ಅದ್ರ ಜೊತೆ ಟಿಫಿನಿಗೆ ಬಿಸಿ ಬಿಸಿ ಶಾವ್ಗೆ ಉಪ್ಪಿಟ್ಟು ರೆಡಿ ಆಗಿತ್ತು. ಪೂಜಾ ವ್ರತದ ಪ್ರಕಾರ ಉಪವಾಸ ಇರಬೇಕಿತ್ತು, ಆದ್ರೆ ಪ್ರೆಗ್ನೆನ್ಸಿ ರೀಸನ್ನಿಂದ ನಾನು ಒಪ್ಪತ್ತನ ಮಾಡಿ ಇಲ್ಲೇ ವ್ರತವನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಟಿಫಿನ್ ಆಯ್ತು, ಒಂಚೂರು ಬಂದು ರೆಸ್ಟ್ ಮಾಡೋಣ ಅಂದ್ರೆ ನಮ್ಮ ಮನೆಯವ್ರು ಪೂಜಾಕಂತ ಹೇಳಿ ದೋತ್ರಾನ ಅಂಗಿನ ಹಾಕ್ಕೊಂಡಿದ್ರು, ತಂದು ರೂಮ್ನಾಗ ಒಗದಾಡಿದ್ರು. ನಂಗಂತೂ ಮಡ್ಚಾಕ ಬರಲಿಲ್ಲ, ಬಂದಿದ್ದ ಹಿಂಗೆ ಈ ರೀತಿ ಇಷ್ಟು ಮಡಚಿ ಇಟ್ಟೆ ಸುಮ್ಮನೆ.
ನಂಗೆ ಹೆಂಗೆ ಫೋಲ್ಡ್ ಮಾಡಬೇಕು ಗೊತ್ತಾಗಲಿಲ್ಲ, ಹಿಂಗಂತೂ ಫೋಲ್ಡ್ ಮಾಡಿಟ್ಟೇನಿ.
ಬೆಳಗ್ಗೆ ಪೂಜೆಗಂತ ಉಟ್ಟಿದ್ದ ಸೀರೆ ನನ್ನ ಕಾಲು ಚೈನಿಗೆ ಸಿಕ್ಕೊಂಡು ಹರಿದೋಗ್ಬಿಟ್ಟೈತಿ, ಅಂದ್ರೆ ಎಳೆ ಎಲ್ಲ ಕಿತ್ತೋಗ್ಬಿಟ್ಟೈತಿ. ಅದಕ್ಕೆ ಫಾಲ್ ಬೇರೆ ಹಾಕಿರಲಿಲ್ಲ. ಸೀರೆ ಚೆನ್ನಾಗಿತ್ತು, ಆದ್ರೆ ಏನು ಮಾಡೋದು, ಎಲ್ಲ ಹಾಳಾಗೈತಿ.
ಹಂಗೋ ಹಿಂಗೋ ಹೆಂಗೋ ಮಾಡಿ ಇಷ್ಟಂತೂ ರೆಡಿ ಮಾಡಿ ಆತು. ಅದೇನಂದ್ರು ಒಂದು ಎಳೆ ನೂಲು ಹೋದ್ರೂ ಆ ಸೀರೆದು ಬಿಫೋರ್ ಇದ್ದಿದ್ದ ಬ್ಯೂಟಿ ಅಂತೂ ವಾಪಸ್ ಬರಲ್ಲ. ಬಟ್ ಏನೋ ಒಂದು ರೆಡಿ ಮಾಡಿ ಆ ಸೀರೆನ ರಿಪೇರಿ ಮಾಡಾಯ್ತು. ನಾ ಈ ಸೀರೆ ಉಟ್ಕೋಬೇಕಂತ ಹೇಳಿ ಅನ್ಕೊಂಡೇನ್ರಿ ಈಗ 3 ಸಂಜೆಲೆ. ಇದಕ್ಕೆ ಈ ಬ್ಲೌಸ್. ಇದು ಇವತ್ತು ನಾನು ಉಟ್ಟಂತಹ ಮೂರನೇ ಸೀರೆ ಆಗೈತಿ. ಫುಲ್ ಲುಕ್ ನಿಮ್ಗೆ ಆಮೇಲೆ ತೋರಿಸ್ತೇನಂತ ಪೂರ್ತಿಯಾಗಿ. ಸೊ ಇವತ್ತು ಫುಲ್ ಡೇ ಬರೀ ಸಾರಿ ಉಟ್ಕೊಳೋದು, ಚೇಂಜ್ ಮಾಡೋದು, ಕಂಫರ್ಟಬಲ್ ಆಗ್ತದೆ ಅದು ಇದು ಅಂಥೇಳಿ. ಅಲ್ದೇ ನಂಗೆ ಸೀರೆ ಉಟ್ಕೊಳಕ್ಕೆ ಜಾಸ್ತಿನೇ ಇಷ್ಟ. ಸೊ ಅದೇನು ಬೇಜಾರು ಅನ್ಸಲ್ಲ, ಉಟ್ಕೊಂಡೇನಿ. ಇದು ಮೂರನೇ ಸೀರೆ.
ಪೂಜೆ ಎಲ್ಲ ಮುಂಜಾನೆನ ಮುಗ್ದಿತ್ತು, ಆದ್ರೆ ಮುತ್ತೈದೆಯರಿಗೆ ಉಡಿ ತುಂಬೋದನ್ನು ಸಂಜೆ ಮುಂದೆ ಇಟ್ಕೊಳೋದು ಜಾಸ್ತಿ. ಈಗ ಮುತ್ತೈದೆಯರನ್ನ ಅರಶಿನ ಕುಂಕುಮಕ್ಕ ಅಂತ ಹೇಳಿ ಕರೆದಿತ್ತು. ಈ ಟೈಮ್ ಒಳಗೆ ಏನೋ ಉಡಿ ತುಂಬಬಾರ್ದು ಅಂತ ಹೇಳಿದ್ರು, ಹಾಗಾಗಿ ನಮ್ಮ ಅಂಟಿ ಕಡೆಯಿಂದ ಉಡಿ ತುಂಬ್ಸಾಕತ್ತೇನಿ. ಅಂದ್ರೆ ನನ್ನ ಪರವಾಗಿ ಅವ್ರು ತುಂಬಿದ್ರೆ ನಡೆಯುತ್ತೆ ಅಂತ, ಆದ್ರೆ ನಾನು ತುಂಬಬಾರ್ದು, ಆಮೇಲೆ ನಾವು ಉಡಿನೂ ತುಂಬಿಸ್ಕೋಬಾರ್ದು ಅಂತ ಹೇಳಿ ಏನೋ ರೂಲ್ಸ್ ಐತಂತ. ಹಾಗಾಗಿ ನನ್ನ ಪರವಾಗಿ ಅವ್ರು ಉಡಿ ತುಂಬೋದು ತುಂಬಿಸ್ಕೊಳೋ ಅಂತ ಕೆಲಸನ ಮಾಡಿದರು.
ಹೋದ ವರ್ಷ ಮಂಗಳಗೌರಿ ಪೂಜೆ ಮಾಡಿದ್ದಕ್ಕೂ ಈ ವರ್ಷ ಮಂಗಳಗೌರಿ ಪೂಜೆ ಮಾಡ್ತಿರೋದಕ್ಕೂ ಡಿಫ್ರೆನ್ಸ್ ಅನ್ಸಾಕತ್ತೈತಿ. ಯಾಕಂದ್ರೆ ಹೋದ ವರ್ಷ ಎಲ್ಲನೂ ಪೂಜೆ ಮಾಡೋದು, ಆಮೇಲೆ ಉಡಿ ತುಂಬೋದು, ಉಡಿ ತುಂಬಿಸ್ಕೊಳೋದು, ಆಶೀರ್ವಾದ ತೊಗೊಳೋದು ಎಲ್ಲ ಕಂಪ್ಲೀಟ್ ನಾನೇ ಮಾಡ್ತಿದ್ದೆ. ಆದ್ರೆ ಈ ಸಲ ಕೆಲವೊಂದನ್ನು ಆಂಟಿ ಕಡೆಯಿಂದ ಮಾಡಿಸಿದ್ದೆ, ಕೆಲವೊಂದನ್ನು ನಮ್ಮ ಮನೆಯವ್ರ ಕಡೆಯಿಂದ ಮಾಡಿಸಿದ್ದೆ. ಆದರೂ ಭಕ್ತಿ ಏನು ತೋರಿಸೋದಿತ್ತಲ್ಲ, ಭಕ್ತಿ ಒಳಗೆ ಏನು ಕೊರತೆ ಮಾಡಿಲ್ಲ ಮಂಗಳಗೌರಿಗೆ. ಆಕೆ ಸಂತೃಪ್ತಿ ಆಗ್ಯಾಳ ಅಂಥೇಳಿ ಅನ್ಕೋತೇನಿ. ಈ ರೀತಿಯೊಳಗೆ ನನ್ನ ಮಂಗಳಗೌರಿ ಪೂಜೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆತು. ಪೂಜೆ ಮುಕ್ತಾಯಗೊಳಿಸೋದ್ರ ಜೊತೆಗನ ವಿಡಿಯೋನ ಮುಕ್ತಾಯ ಮಾಡಾಕತ್ತೇನಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ, ಅಂದ್ರೆ ನಾಳೆ ವಿಡಿಯೋ ಒಳಗೆ ಸಿಗ್ತೇನಿ. ಹಿಂಗೆ ಸಪೋರ್ಟ್ ಮಾಡ್ತೀರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನನ್ನ ಚಾನಲ್ಗೆ. ನಂಗೆ ಹಿಂಗೆ ಸಪೋರ್ಟ್ ಮಾಡಿರಿ.